ಹಾಗೆಲ್ಲ ಏನೂ ಆಗಲ್ಲ, ಅದಕ್ಕೆ ನೀವು ಏನೇ ಮಾಡಿದ್ರು ನಾನು ಈ ಮನೆಗೆ ಸೊಸೆ ಅಂತ ಕಾವೇರಿಯವರು ಹೇಳ್ತಾರೆ. ನಾನು ಒಪ್ಕೊಳ್ಳಲ್ಲಿ ಅದನ್ನ. ಇಷ್ಟು ದಿನ ಮನೆಯವರಿಗೆ ಗೊತ್ತಾಗಬೇಡ್ದು ಅಂತ ಸುಮ್ಮನಿದ್ದೆ, ಬಾಯಿ ಮುಚ್ಕೊಂಡಿದ್ದೆ. ಇಷ್ಟು ದಿನ ಒಂದು ಮುಖ ನೋಡಿದ್ಯಾ, ಇನ್ನು ಮುಂದೆ ಇನ್ನೊಂದು ಮುಖ ನೋಡ್ತೀಯಾ ಅಂತ ಹೇಳ್ತಾರೆ ಅದ್ಗೆ ಅವರು. ನೋಡಿ, ಅತ್ತೆ ಸೊಸೆ ಹಾಗೆ ಚೆನ್ನಾಗಿರೋಣ ಅಂತ ಹೇಳ್ತಾರೆ ಅಂಬಿಕಾ ಅವರು. ನೋಡಿ, ಜೀವನ ಪೂರ್ತಿ ನಾನು ಒಪ್ಕೊಳ್ಳೋದಿಲ್ಲ, ನೀನು ನನ್ನ ಸೊಸೆ ಅಂತ ಹೇಳ್ತಾರೆ. ಎಲ್ಲರೂ ಒಪ್ಕೊಳ್ಳೋ ಹಾಗೆ ನೀವು ಒಂದಿನ ಒಪ್ಕೊಳ್ತೀರಾ ಅಂತ ಕಾಯ್ತೇನೆ ಅತ್ತಿಗೆ ಅಂತ ಹೇಳ್ತಾರೆ. ಹೇಯ್ ನಿಂತ್ಕೊ ಅಂತ ಹೇಳ್ತಾರೆ. ಏಯ್ ತಗೊಂಡು ಹೊತ್ಕೊಳ್ಳೋದು ಬೇಡ ಅಂತ ಹೇಳ್ದೆ ತಾನೆ, ಇದರಲ್ಲಿ ಏನಾದರೂ ಮ್ಯಾಕ್ಸ್ ಮಾಡಿ ಒಂದೇ ಸರಿ ಬೃಂದನ್ನ ಸಾಯಿಸ್ಬೇಕು ಅಂತ ಅಂದ್ಕೊಂಡಿದ್ಯೋ ಏನೋ ಅಂತ ಹೇಳ್ತಾರೆ. ನಾನ್ಯಾಕೆ ಆ ಥರ ಮಾಡಲಿ ಅತ್ತಿಗೆ ಅಂತ ಹೇಳ್ತಾರೆ. ನೀವು ನಿಮ್ಮ ಫ್ಯಾಮಿಲಿ ಎಲ್ಲರದು ಒಂದೇ ಮೆಂಟಾಲಿಟಿ ಅಲ್ವಾ, ಥೂ ಅಂತ ಅಂಬಿಕಾ ಅವರು ಹೇಳಿ ಅಲ್ಲಿಂದ ಅವರು ಕಾವೇರಿ ಅವರು ತೆಗೆದುಕೊಂಡು ಹೋಗ್ತಾ ಇರೋದನ್ನ ತಾನೇ ಇಸ್ಕೊಂಡು ತೆಗೆದುಕೊಂಡು ಹೋಗ್ತಾರೆ. ಕಾವೇರಿ ಅವರಿಗೆ ಥೂ ಅಂತ ಬೈದು ಅಂಬಿಕಾ. ಅದ್ಗೆ ವಿವೇಕ್ ಎಲ್ಲಿ ಅಂತ ಬೃಂದ ಅವರು ಕೇಳ್ತಾರೆ. ಅನಿಕಾ ಅವರು ಬಂದು ಕಾಲ್ ಮಾಡ್ತಾ ಇದ್ರು, ನಾನು ರಿಸೀವ್ ಮಾಡಿದ್ರು ಇಲ್ಲ ಅಂತ ವಿವೇಕ್ ಅವರು ಹೇಳ್ತಾರೆ. ವಿವೇಕ್ ಅವರದ್ದು ಬಗ್ಗೆ ಹೇಳ್ತಾರೆ. ಬೃಂದ ಬೃಂದ ಅಂತ ಅಂಬಿಕಾ ಅವರು ಅಲ್ಲಿಗೆ ಬರ್ತಾರೆ. ಬೃಂದ ಇಲ್ಲಿ ನೋಡು, ಬಿಸಿ ಬಿಸಿ ಇದು ನಾನು ಗಂಜಿ ತಂದಿದ್ದು, ನಾನೇ ತಿನ್ನಿಸ್ತೀನಿ ಅಂತ ಹೇಳ್ತಾರೆ. ನೋಡು ಆನು ಆನು ಅಂತ ಹೇಳ್ತಾರೆ. ನೋಡಿ ನನಗೆ ಬೇಡ ಅತ್ತೆ ಅಂತ ಹೇಳ್ತಾರೆ. ಯಾಕೋ ಒಂಥರ ಅನಿಸ್ತಾ ಇದೆ, ನನಗೆ ತಿನ್ಬೇಕು ಅಂತಾನೆ ಅನಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಮಾಮ್ ನಂಗೆ ಕೊಡಿ ನಾ ತಿನ್ನಿಸ್ತೀನಿ ಅಂತ ಅನಿಕಾ ಅವರು ಹೇಳ್ತಾರೆ. ಬೃಂದ ತಿಂಡಿ ತಿನ್ಬೇಕು ಅಲ್ವಾ, ಸ್ವಲ್ಪ ತಿನ್ನು ಪ್ಲೀಸ್ ಅಂತ ಅನಿಕಾ ಅವರು ಅದನ್ನ ಇಸ್ಕೊಂಡು ತಿನ್ನಿಸ್ತಾ ಇರ್ತಾರೆ. ಅಂಬಿಕಾ ಅವರು ಅದನ್ನ ನೋಡ್ತಾ ಇರ್ತಾರೆ. ಎಲ್ಲ ಸರಿ ಇದ್ದಿದ್ರೆ ಇಷ್ಟೊತ್ತಿಗೆ ನೀನು ನಮ್ಮನೆ ಸೊಸೆ ಆಗ್ತಿದ್ಯಾ ಅಂತ ಬೃಂದ ಅವರಿಗೆ ಅಂಬಿಕಾ ಅವರು ಹೇಳ್ತಾರೆ. ಈಗೂ ನಾನು ನಿಮ್ಮನೆಯನ್ನೇ ಅಲ್ವಾ ಅಂತ, ಈಗೂ ನಿನ್ನ ಮನೆಯೇ ಬೃಂದ ಅಂತ ಹೇಳ್ತಾರೆ. ನೋಡಿ ಅದಕ್ಕೆ ಈ ಮನೆ ಅವರ ಸ್ಥಾನ ಮಗಳ ಸ್ಥಾನ ಅಂತ ಕೊಟ್ಟಿದ್ರಲ್ಲ, ನನಗಷ್ಟು ಸಾಕು ಅಂತ ಹೇಳ್ತಾರೆ. ಅಗಸ್ತ್ಯ ಅಗಸ್ತ್ಯ ಅಂತ ವಿವೇಕರು ಕೆಳಗಡೆ ಕೂಗ್ತಾ ಇರ್ತಾರೆ. ಅಗಸ್ತ್ಯ ಅದ್ಗೆ ಅಣ್ಣ ಬ್ರೋ ಅನಿಸುತ್ತೆ ಅಂತ ಹೇಳ್ತಾರೆ. ನಾನು ನೋಡಿಕೊಂಡು ಬರ್ತೀನಿ ಅಂತ ಅನಿಕಾ ಅವರು ಅಲ್ಲಿಂದ ಎದ್ದು ಹೊರಡ್ತಾರೆ. ಅಗಸ್ತ್ಯ ಅಗಸ್ತ್ಯ ಅಂತ ಕೆಳಗಡೆ ವಿವೇಕರು ಅಗಸ್ತ್ಯ ಅಗಸ್ತ್ಯ ಫುಲ್ ಕುಡ್ಕೊಂಡು ಬಂದಾನೆ ವಿವೇಕ. ಅಗಸ್ತ್ಯ ಅಗಸ್ತ್ಯ ಬಾಗ್ಲ ತೆಗಿ ಬಾಗ್ಲ ತೆಗಿ, ಎಲ್ಲಿ ಬಾರೋ, ಹೊರಗೆ ಬಾರೋ, ಎಲ್ಲಿದ್ಯಾನೋ ಅಗಸ್ತ್ಯ, ಹೇ ಬಾರೋ ಇಲ್ಲಿ ಬಾರೋ ಅಗಸ್ತ್ಯ ಬಾರೋ, ಹೇ ಅಗಸ್ತ್ಯ ಅಂತ ವಿವೇಕ್ ಅವರು ಕೂಗ್ತಾರೆ. ಬಂದ್ರ ಬಂದ್ರ ಅಗಸ್ತ್ಯ, ಹೇ ಬಾರೋ ಬಾರೋ, ಹೇ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಫುಲ್ ಹ್ಯಾಪಿ ಅಲ್ಲ ನೀನು, ಹೇ ಹೇ ನನ್ನ ತಂಗಿ ನಿನಗೇನೋ ಮಾಡಿದ್ಲು, ಹಾ ಅವಳಿಗೆ ಮೋಸ ಮಾಡಿಬಿಟ್ಟಿಯಲ್ಲ ನೀನು. ಹ್ಯಾಪಿ ಆಗಿದ್ದವಳು ಹಾರಾಡ್ಕೊಂಡು ಕುಣಿದಾಡ್ಕೊಂಡು ನಗ್ದಾಡ್ಕೊಂಡು ಜಾಲಿ ಆಗಿದ್ಲು, ಚೆನ್ನಾಗಿ ಸಾಕಿದ್ನಲ್ಲೋ, ಮಗು ಮಗು ಥರ ಸಾಕಿದ್ ನಾನು, ಸೂಜಿನೂ ಚುಚ್ಚಿಲ್ಲ, ಆ ಥರ ನೋಡ್ಕೊಂಡಿದ್ದೀನಿ ನಾನು. ಎಲ್ಲರೂ ಸೇರ್ಕೊಂಡು ನನಗೆ ಮೋಸ ಮಾಡಿಬಿಟ್ರಲ್ಲ, ನನಗೆ ಮೋಸ ಮಾಡಿಬಿಟ್ಟಿಯಲ್ಲ, ಮೋಸ ಮಾಡಿದ್ದಲ್ದೆ ಜಸ್ಟಿಫಿಕೇಶನ್ ಕೊಡ್ತೀರಾ, ಜಸ್ಟಿಫಿಕೇಶನ್ನು ಅಂತ ಹೇಳ್ತಾರೆ ವಿವೇಕ್ ಅವರು.
ನನಗೆ ಬೇಜಾರಾಗ್ತಾ ಇದೆ. ನಾನು ಲವ್ ಮಾಡೋ ಅನಿ ಅನಿ ಎಲ್ಲರೂ ಜೊತೆ ಸೇರಿಕೊಂಡು ನನಗೆ ಮೋಸ ಮಾಡಿಬಿಟ್ಲು, ಮೋಸ ಮಾಡಿಬಿಟ್ಲು ಅಂತ ಹೇಳ್ತಾರೆ. ಹೇ ಹೇ, ಎಲ್ಲರೂ ಎಲ್ಲರೂ ಮೋಸ, ಎಲ್ಲ ಇಡೀ ಪ್ರಪಂಚನೇ ಮೋಸ. ಹೇ ಹೇ ಬಾವ ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಯಾವನೋ ಯಾವನೋ ಅವನು ಬಾವ, ಹಲ್ಕಟ್ಟ ಬಾವ, ಥೂ ಬಾವ ಅಂತೆ ಬಾವ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಕಾವೇರಿ ಅವರು ಹೇಳ್ತಾರೆ. ಏ ಯಾರ್ರೀ ನೀವು, ಯಾರ್ರೀ ನೀವು ಅಂತ ಮಧ್ಯ ಬರೋಕೆ ಅಂತ ಓ ಮರ್ತು ಬಿಟ್ಟಿದೆ, ಈ ಪುಣ್ಯಾತ್ಮನ ಹೆಂಡತಿ ಅಲ್ವಾ ನೀವು ಅಂತ ವಿವೇಕ್ ಅವರು ಹೇಳ್ತಾರೆ. ಟೀಚರ್ ಟೀಚರ್ ಟೀಚರಿಗೆ ಅಂತ ಕೈ ಮುಗಿತಾರೆ. ಥೂ ಟೀಚರ್ ಟೀಚರ್ ಅಲ್ಲ ಚೀಟರ್ ಇವರು ಅಂತ ಥೂ ಅಂತ ಹೇಳ್ತಾರೆ. ಆಗಿದ್ದೆಲ್ಲ ಆಗೋಯ್ತು, ಇನ್ನೇನು ಮಾತಾಡ್ಬೇಡಪ್ಪ ಅಂತ ಹೇಳ್ತಾರೆ. ಮಾವ ಮಾವ ಸರಿಯಾಗಿದೆ ಸರಿಯಾಗಿದೆ, ನಾನೊಂದು ಕೆಲಸ ಮಾಡ್ತೀನಿ ಹಾಗಾದ್ರೆ, ಆಗಿದ್ದಾಗೋಯ್ತಲ್ಲ, ಹಾಗಾದ್ರೆ ನಿನ್ನ ಮಗಳಿಗೆ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಲ್ಲ ಅದನ್ನ ಕಿತ್ಕೊಂಡು ಹೋಗ್ಲಾ, ಆಗಿದ್ದಾಗಿದೆ ಅಂತ ಕಿತ್ಕೊಂಡು ಹೋಗ್ಬಿಡ್ಲಾ ಅಂತ ಹೇಳ್ತಾರೆ ವಿವೇಕ್ ಅವರು. ಏನಪ್ಪ ಈ ಥರ ಮಾತಾಡ್ತಾ ಇದೀಯ ಅಂತ ಶಶಿ ಅವರು ಹೇಳ್ತಾರೆ. ನೋಡಿದ್ರಾ, ನಿಮ್ಗೆ ಆ ಥರ ಮಾತಾಡಿಕ್ಕೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ನನ್ನ ತಂಗಿ ಮದುವೆ ಮಂಟಪಕ್ಕೆ ಎಲ್ಲ ರೆಡಿಯಾಗಿ ನಿಂತವಳು, ಒಂದೇ ಸರಿ ಈ ಥರ ಆದ್ರೆ ಮನಸ್ಸಿಗೆ ಯಾವ ರೀತಿ ಆಗ್ಬೇಡ, ನಿಮ್ಗೆ ಯಾವ ರೀತಿ ಯಾವ್ದ್ರಿಗಾದ್ರೂ ಈ ಥರ ನೋವಾಗುತ್ತಾ? ಆಗಿದ್ದಾಗ್ಲಿ ಅಂತ ನಿಮ್ಮನ್ನೆಲ್ಲರನ್ನೂ ಕ್ಷಮಿಸಿದ್ದಾರೆ ತಂಗಿಯವಳು, ನನ್ನ ತಂಗಿಯವಳು ಅಂತ ವಿವೇಕ್ ಅವರು ಹೇಳ್ತಾರೆ. ಆದರೆ ನಾನು ಯಾರನ್ನು ಕ್ಷಮಿಸೋದಿಲ್ಲ ಅಂತ ವಿವೇಕ್ ಅವರು ಹೇಳ್ತಾರೆ. ಅಲ್ಲಿ ವಿವೇಕ್ ಅವರು ನಾಳೆನೇ ನೋಡು, ನಾನು ನನ್ನ ತಂಗಿನ ಕರ್ಕೊಂಡು ಆಚೆ ಹೋಗ್ಬಿಡ್ತೀನಿ ಮನೆ ಬಿಟ್ಟು ಅಂತ ಹೇಳ್ತಾರೆ. ಆಗ ನೀವು ನಿಮಗೆ ಎಲ್ಲರಿಗೂ ಗೊತ್ತಾಗುತ್ತೆ ಸರಿ ಯಾರ್ದು ತಪ್ಪು ಯಾರ್ದು ಅಂತ ನಾಳೆ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳ್ತಾರೆ. ಹಾಗೆಲ್ಲ ಅನ್ಬೇಡ ವಿವೇಕ್, ಬೃಂದಾಗೆ ಹುಷಾರಿಲ್ಲ, ಈಗ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ, ನೋಡು ನೀನು ಚಿಂತೆ ಮಾಡಬೇಡ, ನಾವು ನೋಡ್ಕೊಳ್ತೀವಿ, ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಬೇಕಾಗಿಲ್ಲ ನನಗೆ, ಬೇಕಾಗಿಲ್ಲ, ನನ್ನ ತಂಗಿನ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತ ನಾನು ಚೆನ್ನಾಗಿ ನೋಡ್ಬಿಟ್ಟಿದ್ದೀನಿ. ಇಷ್ಟು ವರ್ಷ ನನ್ನ ತಂಗಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಿದ್ದೀನಿ, ನಾನು ಅವಳನ್ನ ಹೇಗೆ ನೋಡ್ಕೋಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾರೆ. ಯಾಕೆ ವಿವೇಕ್ ಹಾಗೆ ಕೂಗಾಡ್ತಿದ್ಯಾ ಅಂತ ಅಜ್ಜಿ ಹೇಳ್ತಾ ಇದ್ದಾರೆ. ಅಜ್ಜಿ ಹೇಳ್ತಾರೆ ನೋಡು, ಅಜ್ಜಿ ಹೇಳಿದಾಗ ವಿವೇಕ್ ಅವರು, ಹೇ ಹೇ ಇವಳ ನನ್ನ ಹೆಂಡ್ತಿ ಅನಿಕೆಗೆ ಬೇಜಾರಾ, ಅನಿಕೆಗೆ ಬೇಜಾರಾಗುತ್ತಾ ಅಂತ ವಿವೇಕ್ ಅವರು ಹೇಳ್ತಾರೆ. ಬೇಜಾರಾಗಬೇಕಾಗಿರೋದು ನನ್ನ ತಂಗಿ ಬೃಂದಾಗೆ, ಇವಳಿಗಲ್ಲ ಅಂತ ಹೇಳ್ತಾರೆ ವಿವೇಕ್ ಅವರು.
ಯಾರು ಯಾರು ಲೆಕ್ಕಕ್ಕಿಲ್ಲ, ನೀನು ನೀನು ಎಲ್ಲರ ಜೊತೆ ಸೇರ್ಕೊಂಡು ನನಗೆ ಮೋಸ ಮಾಡಿಬಿಟ್ಟೆ ಅಲ್ಲ ನೀ, ನನಗೆ ಬೇಜಾರಾಗ್ತಾ ಇರೋದು ಅನಿಕಾ. ನೀವಿಬ್ರು ಒಬ್ರಿಗೊಬ್ರು ಅರಿತ್ಕೊಂಡು ಹೊಂದ್ಕೊಂಡು ಜೀವನ ಮಾಡಬೇಕು, ಹೀಗೆಲ್ಲ ಮಾತಾಡೋದು ತುಂಬ ತಪ್ಪು ವಿವೇಕ್ ಅಂತ ಅಜ್ಜಿ ಹೇಳ್ತಾರೆ. ತಪ್ಪು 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 ಅಂತ ಹೇಳ್ತಾರೆ. ನಾನು ಮಾತಾಡಿದ ತಪ್ಪು, ನಿನ್ನ ಪ್ರಕಾರ ಹೇಗಿದ್ರು ಮದುವೆ ಆಗಿದೆ, ನಾವು ಹೇಗಿದ್ರು ಚೆನ್ನಾಗಿರ್ಬೇಕಲ್ವಾ ನಿಮ್ಮ ಪ್ರಕಾರ ಅಲ್ವಾ ಅಂತ ಹೇಳ್ತಾರೆ ವಿವೇಕ್ ಅವರು. ನಾವಿಬ್ರೇ ಕೆಟ್ಟವರು ಅಲ್ವಾ ನಿಮಗೆ? ಅವೇ ಅವೇ ನನ್ನ ತಂಗಿ ಎಲ್ಲಿದ್ದಾಳೆ, ಅವೇ ಅವೇ ಅಂತ ಅಲ್ಲಿಂದ ವಿವೇಕ್ ಅವರು ಅವ್ರ ತಂಗಿ ಇದ್ದ ರೂಮಿಗೆ ಹೋಗ್ತಾರೆ. ಇಲ್ಲಿ ಎಲ್ಲರೂ ಬೇಜಾರಾಗಿರ್ತಾರೆ. ಪಾಪ ವಿವೇಕ್ ಅವರು ಫುಲ್ ಕುಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ಬೃಂದ ಇರೋ ರೂಮಿಗೆ ಅವಿ ಅವಿ ಅಂತ ಬರ್ತಾರೆ. ಅಷ್ಟೊತ್ತಿಗೆ ಬೃಂದ ಎದ್ದು ನಡೀತಾ ಇರ್ತಾಳೆ. ಅಷ್ಟೊತ್ತಿಗೆ ಅನಿಕಾ ಬಂದು ಅವರನ್ನ ಹಿಡ್ಕೊಳ್ತಾರೆ. ನಿಧಾನ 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 ಅಂತ ಹೇಳ್ತಾರೆ. ಬ್ರೋ ಬ್ರೋ, ಏ ಅನಿಕಾ ಸೈಡಿಗೆ ಬರ, ಸೈಡಿಗೆ ಬರ, ನೀನು ಹೋಗಿ ಆ ಕಡೆ ಅಂತ ಹೇಳಿ ಅನಿಕಾ ಅವ್ರನ್ನ ತಳ್ತಾರೆ. ಅವಿ ನಿನಗೇನು ಆಗಲ್ಲ, ಏ ಅವಿ ನಾನಿದ್ದೀನಿ, ಅವಿ ನಾನಿದ್ದೀನಿ, ಅವಿ ನಾನಿದ್ದೀನಿ ನಿನಗೆ ಅಂತ ಹೇಳ್ತಾರೆ. ಯಾರು ಬೇಡ ಯಾರು ಬೇಡ ಅಂತ ಹೇಳ್ತಾರೆ. ಕುತ್ಕೋ ಅವಿ ಕುತ್ಕೋ, ಸಾರಿ ಅವಿ, ಲೈಫಲ್ಲಿ ನೀನು ಆಸೆ ಪಟ್ಟಿದ್ದೆಲ್ಲದನ್ನು ಕೊಡಿಸಿದ್ದೆ, ಆದರೆ ಏನೂ ಇಲ್ಲ ಅಂತ ಹೇಳಿಲ್ಲ. ಆದರೆ ನೀನು ಈ ಥರ ಆಸೆ ಪಟ್ಟಿದ್ದನ್ನು ಕೊಡಿಸ್ಲಿಕ್ಕೆ ಆಗಲಿಲ್ಲ ಅವಿ, ನಾನು ಪಾಪಿ ಅವಿ ಪಾಪಿ ಅಂತ ಹೇಳ್ತಾರೆ. ಬೃಂದ ನಿಮ್ಮಣ್ಣ ಸೋತದವಿ ಬ್ರೋ, ಹೀಗೆ ಯಾಕೆ ಒದ್ದಾಡ್ತಿದ್ಯಾ, ಏನೂ ಆಗಿಲ್ಲ ಬ್ರೋ, ಸುಮ್ಮನಿರು ಪ್ಲೀಸ್ ಅಂತ ಹೇಳ್ತಾರೆ. ನಿನ್ನ ಅಣ್ಣನಾಗಿ ನಾನು ನಿಮಗೆ ಒಳ್ಳೆ ಲೈಫ್ನ ಕಟ್ಟಿಕೊಡೋಕ್ಕಾಗ್ತಾ ಇಲ್ಲಲ್ಲ, ಅಣ್ಣನಾಗಿ ಏನು ಪ್ರಯೋಜನ ಏನು ಪ್ರಯೋಜನ, ಸೋತದ ಸೋತದ ಅಂತ ಹೇಳಿ ಅಲ್ಲಿಂದ ಬೀಳ್ತಾರೆ. ಕುತ್ಕೊಂಡು ಫುಲ್ ಡ್ರಿಂಕ್ಸ್ ಮಾಡಿರ್ತಾರಲ್ಲ, ಬೇಡವಿ ಬೇಡ, ಇವ್ರು ಯಾರೂ ಸರಿ ಇಲ್ಲ, ಬೇಡವಿ, ನಾವು ಬೇರೆ ಎಲ್ಲಾದರೂ ಹೊರಟೋಗ್ಬಿಡೋಣ, ನೋಡಿ ಯಾರೂ ಸರಿ ಇಲ್ಲ ಬ್ರೋ, ಪ್ಲೀಸ್ ಬ್ರೋ, ಹೀಗೆಲ್ಲ ಮಾತಾಡಬೇಡ ಬ್ರೋ, ಹೀಗೆಲ್ಲ ಮಾತಾಡಿದ್ರೆ ಪಾಪ ಅದ್ಗೆ ಅವರಿಗೆ ಹರ್ಟ್ ಆಗುತ್ತೆ. ಯಾವತ್ತಿಗೆ ಹರ್ಟ್ ಆಗಿದ್ರೆ ಆಗಲಿ ಬಿಡು, ಆಗಲಿ ಬಿಡು. ಯಾಕೆ ನೀನು ಹರ್ಟ್ ಆಗಿಲ್ವಾ? ನಿನ್ನ ಬಗ್ಗೆ ಯಾರಾದರೂ ವಿವೇಚನೆ ಮಾಡಿದ್ರವೇ? ಮದುವೆಯಾಗಿ ಹುಷಾರಾಗಿ ಸುಖವಾಗಿ ಇರಬೇಕಾದವಳ ನೀನು, ಎಲ್ಲರೂ ಸರಿ ನಿನ್ನ ಲೈಫನ್ನೇ ಹಾಳು ಮಾಡಿಬಿಟ್ರಲ್ಲ ಅವಿ, ನಿನ್ನ ಜೀವನನೇ ಹಾಳಾಗ್ಬಿಟ್ಟಲ್ಲ ಅವಿ ಅಂತ ಹೇಳ್ತಾರೆ ವಿವೇಕ್ ಅವರು. ವಾಂತಿ ಮಾಡ್ತಾರೆ ವಿವೇಕ್ ಅವರು. ಬ್ರೋ ಬ್ರೋ ಅಲ್ಲಿ ವಾಂತಿ ಮಾಡ್ತಾರೆ. ಹೇಯ್ ಮುಟ್ಬೇಡ ನೀನು, ಮುಟ್ಬೇಡ ಮುಟ್ಬೇಡ ಅಂತ ಹೇಳ್ತಾರೆ. ಮುಟ್ಬೇಡ ಮುಟ್ಬೇಡ ಅಂತ ಹೇಳ್ತಾರೆ. ಏಯ್ ಏಯ್ ಮುಟ್ಬೇಡ ನನ್ನ ಅಂತ ಹೇಳ್ತಾರೆ. ಅನಿಕಾ ಅವರು ಖರ್ಚಿಪ್ ತಗೊಂಡು ಅವರು ಬಾಯನ್ನು ಒರೆಸ್ತಾರೆ. ವಿವೇಕ್ ಅವರು ಅಲ್ಲಿ ವಾಂತಿ ಮಾಡಿಬಿಡ್ತಾರೆ. ಬೃಂದ, ನಾವು ಹೋಗ್ಬೋದಾ? ನಿನಗೇನಾದರೂ ಬೇಕಾದರೆ ನನ್ನನ್ನು ಕರೆ ಆಯ್ತಾ ಅಂತ ಹೇಳ್ತಾರೆ. ಪ್ಲೀಸ್ ಬ್ರೋ ನಾ ಕರ್ಕೊಂಡೋಗಿ, ಪ್ಲೀಸ್ ಬ್ರೋ ನಾ ಕರ್ಕೊಂಡೋಗಿ ಅಂತ ಅನಿಕಾ ಅವರಿಗೆ ಹೇಳ್ತಾರೆ ಬೃಂದರ್. ಸಾರಿ ಅನ್ನಿ, ಸಾರಿ ಅನ್ನಿ, ಸಾರಿ ಅಂತ ವಿವೇಕ್ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ವಿವೇಕನ್ನ ಅವರು ಅನಿಕಾ ಅವರು ಕರ್ಕೊಂಡು ನಿಧಾನವಾಗಿ ನಿಲ್ಸ್ಕೊಂಡು ಅದಕ್ಕೆ ಪ್ಲೀಸ್ ಟೇಕರ್ ಅಂತ ಹೇಳ್ತಾರೆ. ನಿಧಾನವಾಗಿ ಅನಿಕಾ ಅವರು ವಿವೇಕನ್ನ ಕರ್ಕೊಂಡು ಹೋಗ್ತಾರೆ. ವಿವೇಕರ್ನ ಕರ್ಕೊಂಡೋಗಿ ಅನಿಕಾ ಅವರು ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸಿ ಅವರಿಗೆ ಬಟ್ಟೆ ಹಾಕ್ಸ್ಕೊಂಡು ಕರ್ಕೊಂಡು ಬರ್ತಾರೆ. ಸಾರಿ ಸಾರಿ ಅಂತ ವಿವೇಕ್ ಅವರು ಹೇಳ್ತಾರೆ. ಅವ್ರನ್ನ ನಿಧಾನ ಕರ್ಕೊಂಡು ಬಂದು ಅನಿಕಾ ಅವರು ಬೆಡ್ ಮೇಲೆ ಮಲಗಿಸ್ತಾರೆ. ನಾನು ಎಷ್ಟು ನಿನ್ನ ಲವ್ ಮಾಡ್ತಾ ಇದ್ದೆ ಅಂತ ಗೊತ್ತಾ ಅಂತ ವಿವೇಕ್ ಅವರು ಅನಿ ಅವ್ರನ್ನ ಕೈ ಹಿಡ್ಕೊಂಡು ಹೇಳ್ತಾರೆ. ನೋಡಿ, ನನಗೆ ಎಷ್ಟು ಮೋಸ ಮಾಡ್ತೀಯ, ನನಗೆ ಎಷ್ಟು ನೋವಾಗ್ತಾ ಇದೆ ಗೊತ್ತಾ, ತುಂಬ ನೋವಾಗ್ತಾ ಇದೆ ಅಂತ ವಿವೇಕ್ ಅವರು ಅನಿಕಾ ಅವ್ರ ಕೈಯನ್ನ ಹಿಡ್ಕೊಂಡು ಹೇಳ್ತಾರೆ. ಒಬ್ಬ ಅಣ್ಣನಾಗಿ ನನ್ನ ತಂಗಿಗೆ ಒಂದೇ ಲೈಫನ್ನು ಕಟ್ಕೊಡೋಕ್ಕೆ ಆಗಲಿಲ್ಲ ನನಗೆ ಅಂತ ಹೇಳ್ತಾರೆ ವಿವೇಕ್ ಅವರು. ಕಾವೇರಿಯವರು ವಿವೇಕ್ ಅವರು ವಾಂತಿ ಮಾಡಿರ್ತಾರಲ್ಲ, ಆ ರೂಮನ್ನು ಒರೆಸ್ತಾ ಇರ್ತಾರೆ. ಒರೆಸ್ತಾ ಇದ್ದಾಗ ಅನಿಕಾ ಅವರು ಅಲ್ಲಿಗೆ ಬಂದು ಕಾವೇರಿಯನ್ನ ಕರ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಕರ್ಕೊಂಡು ಬಂದು, ಹೇ ಏನೇ ಮಾಡೋಕೆ ಹೊರಟಿದ್ಯಾ? ಏನೂ ಇಲ್ಲ, ಸ್ವಚ್ಛ ಮಾಡ್ತಾ ಇದೀಯಾ, ಸ್ವಚ್ಛ ಮಾಡ್ತಾ ಇದ್ದೀಯಾ ಅಷ್ಟೇ ಅಂತ ಹೇಳ್ತಾರೆ. ಏಯ್, ನನ್ನ ಲೈಫನ್ನೇ ಹಾಳು ಮಾಡಿ ಇಲ್ಲಿ ಬಂದು ಕ್ಲೀನ್ ಮಾಡು ನಾಟಕ ಮಾಡ್ತಾ ಇದೆಯಾ? ಹೀಗೆ ಮಾಡಿದ್ರೆ ನಿನ್ನ ಮೇಲೆ ಸಿಂಪತಿ ಹುಟ್ಟುತ್ತೆ ಅಂತ ಅನ್ಕೊಂಡು ಇರ್ತೀಯಾ, ಅಥವಾ ನಿನ್ನನ್ನು ಒಪ್ಕೊಳ್ತೀನಿ ಅಂತ ಅನ್ಕೊಂಡಿದ್ಯಾ?